ನೋಡಿ, ಬಕ್ ಬಕ್ ಬಕ್.
ಬಕ್ ಬಕ್. ನಮ್ಮ ವೈಫ್ ಬರ್ತಿದ್ದಾರೆ. ಬನ್ನಿ ಬನ್ನಿ ಬನ್ನಿ.
ಬಲೂನ್ಸ್ ಎಲ್ಲ ಇಲ್ಲೇ ಇದೆ.
ಬಕ್ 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 ಬಕ್. ನಾನು ಬರ್ತೀನಿ. ಕೂಡ ಬಲೂನು ಬಲೂನು.
ಲೈಟ್ ಹಾಕಿ ಹೊಗೆ ಥರ ಬರಂಗ್ ಮಾಡ್ತಿದ್ದಾರೆ ಒಳಗಡೆ. ಅಂದ್ರೆ ಹೊಸ್ದಾಗಿ ಈಗ ಓಪನ್ ಆಗಿರೋದ್ರಿಂದ ಏನು
ನಮ್ಮ ಬರ್ತಡೇ ಬಾಯ್ ಪ್ರವೀಣ್ ಅಂತ ನನ್ನ ಬಾಲ್ಯದ ಗೆಳೆಯ. ಶ್ರೀ ವಿನಾಯಕ ಡಿಲಕ್ಸ್.
ಬ್ಯಾಕ್ಗ್ರೌಂಡಲ್ಲಿ ನಾವು ಕಾಣಿಸ್ತೀವಿ.
ಯಾ, ನಮ್ಮ ಹುಡುಗಿ ಎಲ್ಲ ಬಲೂನ್ ಅಂತ ಹೊಡೋಗ್ತಿದ್ದಾಳೆ.
ತುಂಬಾ ಇಷ್ಟ ಆಗ್ತಿದೆ.
ಅದು ಅಲ್ಲಿ ನೀರು ಬೀಳ್ತಾ ಇರೋದಾ?
ಹ್ಮ್
ನಮ್ಮ ಬರ್ತಡೇ ಬಾಯ್ ಪ್ರವೀಣ್ ಅಂತ ನನ್ನ ಬಾಲ್ಯದ ಗೆಳೆಯ.
ಹಲೋ.
ನೀವೆಲ್ಲರೂ ಇವ್ರ ಬರ್ತಡೇ ವಿಶಸ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಳಿಸಿ. ಆಲ್ಮೋಸ್ಟ್ ಎಷ್ಟೋ ಥರದ ಫ್ಲೇವರ್ಸ್ಗಳಿದೆ, ಇನ್ನೆಲ್ಲ ಹೊಸ ಥರ ಇದೆ. ನನಗಂತೂ ನೋಡಿದ್ರೆ ಸಾಕು, ಹಂಗೆ ದಬ್ಬಕ್ಕಂತ ತಿನ್ಬಿಡೋಣ ಅನ್ನಿಸ್ತದೆ.
ನಂಗೆ ಎಲ್ಲ ಫ್ಲೇವರ್ಸ್ ಇಷ್ಟ ಆಗಲ್ಲ, ಚಾಕ್ಲೇಟ್ ಫ್ಲೇವರ್ಸ್ ಮಾತ್ರ.
ಎಲ್ಲ ಫ್ಲೇವರ್ ಇಷ್ಟ. ಯಾಕೆ ಹೇಳಿ? ನಮ್ಮ ಹುಡುಗಿ ತಿನ್ನೋದ್ರಿಂದ ಇಷ್ಟ.
ಹಾ,
ಆ್ಯಕ್ಚುಲಿ ಇವತ್ತು ನಮ್ಮ ಫ್ರೆಂಡ್ ಬರ್ತಡೇ ಇದೆ, ಅದಕ್ಕೋಸ್ಕರ ನಾವು ಯಡಿಯೂರಿಗೆ ಬಂದಿದ್ದೀವಿ. ಒಂದು ಹೊಸ ಜಾಗದಲ್ಲಿ ಹೊಸ ಟೇಸ್ಟ್ ನೋಡೋಣ ಅಂತ ಹೊಸದಾಗಿ ಓಪನ್ ಆಗಿರೋ ಒಂದು ಹೋಟೆಲಿಗೆ ಬಂದಿದ್ದೀವಿ.
ಇದು ಹೊಸ್ದಾಗಿ ಓಪನ್ ಆಗಿರೋದು ಶ್ರೀ ವಿನಾಯಕ ಉಡುಪಿ ಡೆಲಿ.
ಹ್ಞೂ, ಶ್ರೀ ವಿನಾಯಕ ಉಡುಪಿ ಡಿಲೈಟ್.
ಹ್ಮ್
ಒಳಗಡೆ ಇನ್ನೂ ಸೀಟಿನ ಕವರು ಕಿತ್ತಿಲ್ಲ, ಬನ್ನಿ ಕಿತ್ತಾಕೋಣ.
ಸಿಟ್ಟಿಂಗ್ ಕವರ್ ಕಿತ್ತಾಕ್ತಾರಂತೆ ಪಾಪ.
ನೋಡಿ ಹೆಂಗಿದೆ ಹೊರಗಡೆ,
ಹ್ಮ್ ಇದು ರೋಡ್ ಏನೋ ಏನಿಲ್ಲ, ರೋಡ್ ಮಧ್ಯೆ ಹೈವೇಲಿದೆ ಅಂತ ಹೇಳಕ್ ಬಂದೆ.
ಸಕ್ಕತ್ತಾಗಿಲ್ಲ? ಹೇಳು ಏನಾರು ಹೇಳ್ಬೇಕಾದ್ರೆ. ಹೌದು, ಹೈವೇ ಪಕ್ಕದಲ್ಲಿದೆ, ಸಕ್ಕತ್ತಾಗಿದೆ.
ಹ್ಮ್
ಬನ್ನಿ. ಶ್ರೀ ವಿನಾಯಕ ಉಡುಪಿ ಡಿಲೈಟ್ ಒಳಗಡೆ ಮಾತ್ರ ಹೆಂಗೆ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಮಾತ್ರ ನೆಕ್ಸ್ಟ್ ಲೆವೆಲಿಗಿದೆ, ಸಕ್ಕತ್ತಾಗಿದೆ.
ತುಂಬಾ ಚೆನ್ನಾಗಿದೆ.
ಬನ್ನಿ ತೋರಿಸ್ತೀವಿ. ನೋಡಿ ಇದೆಲ್ಲ ಮೇಲ್ಗಡೆ ನೋಡಿ, ಫುಲ್ಲು ಮೇಲ್ಗಡೆ ನೋಡಿ ಎಷ್ಟು ಸಖತ್ತಾಗಿ ಡಿಸೈನ್ ಮಾಡಿಸಿದ್ದಾರೆ. ಇದು ಹೋಟೆಲು ಈ ಥರ ಇದೆ. ನಮ್ಮ ವೈಫ್ ಬರ್ತಿದ್ದಾರೆ, ಬನ್ನಿ ಬನ್ನಿ ಬನ್ನಿ. ಇವಳಿದ್ರೆ ಎಲ್ಲ ಇದ್ದಂಗೆ ನನಗೆ ಜೊತೆನಲ್ಲ ಅಂತ.
ಹಾ, ಇಲ್ಲೊಂದು
ಬನ್ನಿ ಇಲ್ಲಿ ನಾನು ನಿಮಗೆ ಹೇಳು ಹೇಳು
ಏನಿಲ್ಲ, ಇದೊಂದು ತುಂಬಾ ಚೆನ್ನಾಗಿದೆ.
ಬನ್ನಿ. ಇದು ತುಂಬ ಚೆನ್ನಾಗಿದೆ, ಇಲ್ಲೊಂದು ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ ಎಷ್ಟು ಸಖತ್ತಾಗಿದೆ
ನಾನು ಸ್ಟಾರ್ಟಿಂಗ್ ಬಂದಾಗ ಇದು ಬಿಸಿನೀರು ಅನ್ಕೊಂಡ್ಬಿಟ್ಟಿದ್ದೆ.
ನೋಡಿ, ಎಷ್ಟು ಚೆನ್ನಾಗಿ
ಒಕ್ಕೊಕ್ಕೊ ಲೈಟ್ ಹಾಕಿ ಹೊಗೆ ಥರ ಬರಂಗ್ ಮಾಡ್ತಿದ್ದಾರೆ ಒಳಗಡೆ.
ಫ್ಯಾನು ಎಲ್ಲ ಇನ್ನೂ ಹೊಸ್ದಾಗಿ ಹೊಸ್ದಾಗಿದೆ, ಪ್ರತಿಯೊಂದೂ ಫ್ರೆಶ್ ಆ್ಯಂಡ್ ನ್ಯೂ. ನಾನು ನಿಮಗೆ ಬರ್ತಡೇ ಬಾಯ್ ತೋರಿಸ್ತೀನಿ.
ಇವರೇ ನಮ್ಮ ಬರ್ತಡೇ ಬಾಯ್ ಪ್ರವೀಣ್ ಅಂತ ನನ್ನ ಬಾಲ್ಯದ ಗೆಳೆಯ.
ಹಲೋ.
ನೀವೆಲ್ಲರೂ ಇವ್ರ ಬರ್ತಡೇ ವಿಶಸ್ನ ಕಮೆಂಟ್ ಸೆಕ್ಷನಲ್ಲಿ ಕಳಿಸಿ, ವಿಶ್ ಮಾಡಿ. ಇವರು ತೋರಿಸ್ಬೋದಾ? ಇವರು ನಮ್ಮ ಬರ್ತಡೇ ಬಾಯ್ನ ಶ್ರೀಮತಿ. ಹಾಯ್ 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 ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ ಒಂದ್ಸರಿ.
ಧರ್ಮಪತ್ನಿ.
ಹಾಯ್ ಅಷ್ಟೇ. ನೋಡಿ ಎಷ್ಟು ಸಕ್ಕತ್ತಾಗಿದೆ ಇಲ್ಲಿರೋಂಥ ಎಲ್ಲ ವ್ಯೂಸು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದೊಂಥರ ಪೇಂಟಿಂಗ್ ಚೆನ್ನಾಗಿದೆ.
ಪೇಂಟಿಂಗ್ಸ್ ಎಲ್ಲ ಸಕ್ಕತ್ತಾಗಿದೆ, ಇದನ್ನೆಲ್ಲ ಎಷ್ಟು ಸಕ್ಕತ್ತಾಗಿದೆ.
ಕೊಡಲು.
ಕೊಳಲು, ಕೃಷ್ಣನ ಕೊಳಲು, ಯಾಕೆಂದ್ರೆ ಅದು ಕೃಷ್ಣ ಉಡುಪಿ ಕೃಷ್ಣ ಡಿಲೈಟ್ ಅಲ್ವಾ ಅದಕ್ಕೆ.
ಹ್ಮ್ ಈ ಹೋಟೆಲಲ್ಲಿ ಐಸ್ ಕ್ರೀಮ್ ಬೇರೆ ಇದೆ ನೋಡಿ.
ಇದು ಹೋಟ್ಲು, ಬಟ್ ಸ್ಟಿಲ್ ಹೋಟ್ಲ್ ಆದ್ರೂ ಕೂಡ ಐಸ್ ಕ್ರೀಮ್ ಎಲ್ಲ ಇಟ್ಟಿದ್ದಾರೆ. ನೋಡಿ ಎಷ್ಟು ಐಸ್ ಕ್ರೀಮ್ಸ್ ಇದೆ, ಎಲ್ಲ ಥರದ ಆಲ್ಮೋಸ್ಟ್ ಎಷ್ಟೋ ಥರದ ಫ್ಲೇವರ್ಸ್ಗಳಿದೆ. ಇನ್ನೆಲ್ಲ ಹೊಸ ಥರ ಇದೆ. ನನಗಂತೂ ನೋಡಿದ್ರೆ ಸಾಕು, ಹಂಗೆ ದಬ್ಬಕ್ಕಂತ ತಿನ್ಬಿಡೋಣ ಅನ್ನಿಸ್ತೈತೆ.
ನಂಗೆ ಎಲ್ಲ ಫ್ಲೇವರ್ಸ್ ಇಷ್ಟ ಆಗಲ್ಲ, ಚಾಕ್ಲೇಟ್ ಫ್ಲೇವರ್ಸ್ ಮಾತ್ರ.
ಎಲ್ಲ ಫ್ಲೇವರ್ ಇಷ್ಟ. ಯಾಕೆ ಹೇಳಿ? ನಮ್ಮ ಹುಡುಗಿ ತಿನ್ನೋದ್ರಿಂದ ಇಷ್ಟ.
ಹಾಂ, ಏ ನಾನು ಐಸ್ ಕ್ರೀಮಲ್ಲಿ ಜಾಸ್ತಿ ತಿನ್ನಲ್ಲ, ಚಾಕ್ಲೇಟ್ ಫ್ಲೇವರ್ ಒಂದೇ ತಿನ್ನೋದು.
ಇಲ್ಲಿ ಇನ್ನೂ ಎರಡು ಐಸ್ ಕ್ರೀಮ್ ಒಂದು ಚಾಕ್ಲೇಟ್ ಫ್ಲೇವರ್ ಅಂತ ತಿಂತಾರಂತೆ. ನೋಡೋಣ, ಕೊನೇಲಿ ಸಾಧ್ಯ ಆದರೆ ಒಂದು ಚಾಕ್ಲೇಟ್ ಫ್ಲೇವರ್ನ ಟ್ರೈ ಮಾಡ್ಸೋಣ. ಇನ್ನು ಇನ್ನೂ ಎರಡು ಫ್ಲೋರ್ ಇದೆ ಇದು. ನೋಡಿ ಇಲ್ಲೆಲ್ಲ ಹ್ಯಾಂಡ್ ವಾಶ್ ಮಾಡೋಕ್ಕೆ ಎಷ್ಟು ಸಕ್ಕತ್ತಾಗಿ ಹ್ಯಾಂಡ್ ವಾಶ್ ಮಾಡೋ ಜಾಗಗಳನ್ನು ಮಾಡಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಅನ್ನಿಸ್ತು.
ನಾವು ಏನು ಪ್ರಮೋಟ್ ಏನು ಮಾಡ್ತಿಲ್ಲ, ಆದರೆ ಇದೇ ಹೋಟೆಲಿಗೆ ಫಸ್ಟ್ ಟೈಮ್ ಬಂದಿರೋದು, ಇದೇ ಹೊಸ್ದಾಗಿ ಓಪನ್ ಆಗಿರೋದು.
ಯಾ ನಾವು ಆಮೇಲೆ ಮತ್ತೆ ಅದೇ ಅದೇ ಹೇಳ್ಬೇಕಾಗಿತ್ತು, ನಾವು ಇಲ್ಲಿ ಏನು ನಮ್ದು ಪ್ರಮೋಷನ್ ಅಲ್ಲ ಇದು. ಈ ಹೋಟ್ಲಿಗೆ ಫಸ್ಟ್ ಟೈಮ್ ಬಂದಿದ್ದೀವಿ. ಇದು ಆ್ಯಕ್ಚುಲಿ ಹೊಸ ಹೋಟ್ಲು, ಇನ್ನು ಏನು ಕೂಡ ಏನು ಇಲ್ಲಿ ಜನಗಳಿಗೆ ಬಂದಿಲ್ಲ ಆಯ್ತಾ. ನಾವೇ ಫಸ್ಟ್ ಕಸ್ಟಮರಿಗೆ ಬಂದೇನಪ್ಪ.
ಅದೇನೆ.
ಸೊ ಇಲ್ಲಿ ತುಂಬ ಸಕ್ಕತ್ತಾಗಿದೆ.
ಹ್ಮ್
ಅದಕ್ಕೆ ಇಲ್ಲಿ ಹೇಗಿದೆ, ನೀವು ಬರ್ಬೋದು, ತುಂಬ ಚೆನ್ನಾಗಿದೆ ಅಂತ ಹೇಳಕ್ ಹೇಳ್ತಿದ್ದೀನಿ ಅಷ್ಟೇ.
ಸೇಮ್ ಸ್ವಾತಿ ಡೆಲಿಕೇಟ್ ಥರನೇ ಇದೆ,
ಸ್ವಾತಿ ಡೆಲಿಕೇಸ್ ಥರ ನಿಜವಾಗ್ಲೂ ಇಲ್ಲಿ ಎಷ್ಟು ಖುಷಿ ಅನಿಸ್ತಿದೆ ಅಂದರೆ ಮಾತ್ರ ಸೂಪರ್ ಆಗಿದೆ. ತೋರಿಸ್ತೀನಿ ನೋಡಿ ಸುತ್ತಮುತ್ತ ಹೆಂಗಿದೆ. ನಾನು ಹೆಂಡತಿ ಅಂತೂ ಫುಲ್ಲು ಓಡಾಡ್ಕೊಂಡು ಎಂಜಾಯ್ ಮಾಡ್ತಿದ್ದಾಳೆ, ಜಾಗ ಚೆನ್ನಾಗಿದೆ ಅಂತ.
ಓಡಾಡಕ್ ಚೆನ್ನಾಗಿದೆ ಅಂತ.
ಇಲ್ಲಿ ನೋಡಿ ಮೇಲ್ಗಡೆ ಎಲ್ಲ ಎಷ್ಟು ಸಕ್ಕತ್ತಾಗಿ ಸಿದ್ಧತೆ ಮಾಡಿಸಿದ್ದಾರೆ.
ಹ್ಮ್
ನಿಜವಾಗ್ಲೂ ಇಷ್ಟು ಮಾಡಿಸೋದಕ್ಕೆ ತುಂಬ ಅಂದರೆ ತುಂಬ ಇನ್ವೆಸ್ಟ್ಮೆಂಟ್ ಬೇಕು. ಇಲ್ಲಿ ಎಂಥ ಗ್ಲಾಸ್ ಹಾಕಿದ್ದಾರೆ ನೋಡಿ, ಎಂಥ ಗ್ಲಾಸ್ ಹಾಕಿದ್ದಾರೆ
ಹಿಂಗೆ ತಿರ್ಕೊಳ್ರಿ ನೋಡಿ, ಬ್ಯಾಕ್ಗ್ರೌಂಡಲ್ಲಿ ನಾವು ಕಾಣಿಸ್ತೀವಿ.
ಹೇಳಿ. ಯಾ ಇಲ್ಲಿಂದ ನಮಗೆ ಕೆಳಗಡೆನೂ ಕೂಡ ಕಾಣುತ್ತೆ. ಇಲ್ಲಿ ಇಲ್ಲಿಂದ ನಮ್ಗೆ ಅದು ಅಲ್ಲಿ ನೀರು ಬೀಳ್ತಾ ಇರೋದಾ?
ನಂಗೆ ಅದು ತುಂಬ ಇಷ್ಟ ಆಗ್ತಿದೆ. ಹ್ಮ್
ಆ್ಯಕ್ಚುಲಿ ಚೆನ್ನಾಗಿದೆ. ಇಲ್ಲಿಂದ ವ್ಯೂ ಕೂಡ ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ.
ಹ್ಮ್
ಒಳ್ಳೆ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ಇನ್ನೂ ಏನು ಸೀಟಿನ ಕವರೇ ಕಿತ್ತಿಲ್ಲ.
ಆಶ್ ಕಿಟ್ಟಾರ ಅದೇ ನಾವು ಕಿತ್ತಾಕ್ಬಿಡೋಣ ಅಂತ.
ನಾವೇ ಕಿತ್ತಾಕ್ಬಿಡೋಣ ಅಂತ ಬಂದಿದ್ದೀವಿ. ಎಲ್ಲ ಕಿತ್ತಾಕ್ಬಿಡ್ತೀವಿ, ಹೋಗೋಷ್ಟೊತ್ತಿಗೆ ಎಲ್ಲ ಕಿತ್ತಾಕ್ಬಿಡ್ತೀವಿ. ಫುಲ್ಲು ಹಳೇದಾಗಿರ್ಬೇಕು.
ಅದು ನಿಜನೇ, ಹಳೇದಾಗಿದೆ
ನೋಡಿ, ಒಂದು ವೇಳೆ ಏನಾದರೂ ಜಾಸ್ತಿ ಜನ ಬಂದಿದ್ರೆ ಇಲ್ಲಿ ಆರಾಮಾಗಿ ಕುತ್ಕೊಳ್ಳಿ ಅಂತೇಳಿ ಇಲ್ಲೆಲ್ಲ ವ್ಯವಸ್ಥೆಗಳನ್ನ ಮಾಡಿದ್ದಾರೆ.
ತುಂಬ. ಈಗ ಹೊಸ್ದಾಗಿ ಓಪನ್ ಮಾಡಿರೋದ್ರಿಂದ ಜನರಲ್ಲ.
ಮಾತ್ರ ಒಳ್ಳೆ ತುಂಬ ಇನ್ವೆಸ್ಟ್ಮೆಂಟ್ ಹಾಕ್ಬೇಕು ಇದಕ್ಕೆಲ್ಲ, ಭಾಳ ಕಷ್ಟ ಇದೆ.
ಹ್ಮ್
ಮತ್ತು ಇಲ್ಲಿ ಸಪ್ಲೈ ಮಾಡೋದಕ್ಕೆ ನೋಡಿ ಇಲ್ಲಿ ಏನೇನೋ ಇದನ್ನೆಲ್ಲ ವ್ಯವಸ್ಥೆ ಮಾಡಿಸಿದ್ದಾರೆ.
ಅಂದ್ರೆ ಹೊಸ್ದಾಗಿ ಈಗ ಓಪನ್ ಮಾಡಿರೋದ್ರಿಂದ ಏನಿಲ್ಲ.
ನೋಡಿ ಇಲ್ಲೂ ಎಲ್ಲ ಏನೇನೋ ಐಟಮ್ಸ್ಗಳನ್ನ ಇಟ್ಕೊಳ್ಳೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮಾತ್ರ ನಿಜವಾಗ್ಲೂ ತುಂಬ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ.
ಹ್ಮ್
ಅಂದರೆ ಈಗ ಹೊಸ್ದಾಗಿ ಓಪನ್ ಆಗಿರೋದಲ್ಲ ಇದು, ಅದಾದಮೇಲೆ ಹೋಗ್ತಾ ಹೋಗ್ತಾ ಜನಗಳು ಬರ್ಬೋದು. ನಿಜವಾಗ್ಲೂ ಸಖತ್ತಾಗಿದೆ ಇದು. ನಾವು ಜಸ್ಟು ಸೆಕೆಂಡ್ ಫ್ಲೋರ್ ತೋರಿಸ್ತಾ ಇದೀವಿ. ಇಲ್ಲೆಲ್ಲ ಚೇರ್ಗಳನ್ನೆಲ್ಲ ಮೇಲೆ ಎತ್ತಿಟ್ಬಿಟ್ಟಿದ್ದಾರೆ. ಯಾಕೆಂದರೆ ಇನ್ನು ಹೊಸ್ದಲ್ವಾ, ಜನಗಳಿಗಿದ್ರೆ ಪರಿಚಯ ಇನ್ನೂ ಆಗಿಲ್ಲ, ಇನ್ನೂ ರ್ಯಾಪರ್ ಕಿತ್ತಿಲ್ಲ.
ಅದು ರ್ಯಾಪರೇ ಕಿತ್ತಿಲ್ಲ ನೋಡಿ. ಹ್ಮ್
ನಾವು ನಮ್ಮ ಹುಡುಗಿ ಕಿತ್ತಾಕ್ತಾ ಇದ್ದಾಳೆ. ಹೇಳ್ತೀನಿ ಓನರ್ಗೆ, ಹೇಳ್ತೀನಿ ನಾನು, ಪಕ್ಕ ಓನರ್ಗೆ ಹೇಳ್ತೀನಿ ನಾನು, ಇಲ್ಲಿ ಬನ್ನಿ ಇಲ್ಲಿ ಅಂತ, ಶಾರ್ ಬನ್ನಿ ಇಲ್ಲಿ, ಇಲ್ಲಿ ಎಲ್ಲ ಕಿತ್ತಾಕ್ತಾ ಇದ್ದಾಳೆ ನಮ್ಮ ಹುಡುಗಿ ಅಂತ.
ಓನರ್ಗೆ.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಮಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ. ಇವತ್ತು ನಮ್ಮ ಫ್ರೆಂಡ್ ಬರ್ತಡೇ ಬರ್ತಡೇ ಸೆಲೆಬ್ರೇಟ್ ಮಾಡಕ್ಕೆ ಬಂದು ನಾವಿಲ್ಲಿ ನಾವಿಬ್ಬರೇ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಎಲ್ಲೋದ್ರೂ ನಮ್ಮದೇ ಅವ. ಅದಕ್ಕೆ ಮೂರನೇ ಫ್ಲೋರ್ ಹೋಗ್ತಾ ಇದೀವಿ ನಾವೀಗ.
ಹ್ಞೂ, ನಮ್ಮ ಯಜಮಾನ್ ಅಂತಿರ್ತಾರೆ ಯಾವಾಗ್ಲೂ, ಬಕ್ ಬಕ್ ಬಕ್.
ಬಕ್
ಇದು ನಮ್ಮ ಅಳಿಯ ಯಾವಾಗ್ಲೂ ಅಂತಿರ್ತಾನೆ.
ಆ್ಯಕ್ಚುಲಿ ಇದು ಲಾಸ್ಟ್ ಫ್ಲೋರು ಮಾತ್ರ, ಲಾಸ್ಟ್ ಫ್ಲೋರ್ ಮಾತ್ರ ಚಿಂದಿ ಒಂಥರ.
ಇದು ಹಾಲ್ ಅನ್ಸುತ್ತೆ, ಏನಾರ ಪಾರ್ಟಿ ಹಾಲು ಅಂದ್ರೆ ಏನಾರ ಫಂಕ್ಷನ್ ಮಾಡೋ ಥರ.
ಯಾ ಹೆಂಗಿದೆ ಅಂದರೆ ಊ
ಬಲೂನ್
ನಮ್ಮ ಹುಡುಗಿ ಎಲ್ಲ ಬಲೂನ್ ಅಂತ ಹೊಡೋಗ್ತಿದ್ದಾಳೆ. ಒಂಥರ ಪಾರ್ಟಿ ಹಾಲ್ ಇದು. ಎಷ್ಟು ಸಕ್ಕತ್ತಾಗಿದೆ ಗೊತ್ತಾ? ನನಗೆ ಹೇಗೆ ಎಕ್ಸ್ಪ್ಲೈನ್ ಮಾಡೋದು, ನನಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ I have no words. ಅಲ್ಲಿ ನೋಡಿ ನಮ್ಮ ಹುಡುಗಿನ ಆಟ ಆಡ್ತಾರೆ. ನಾನು ಬರ್ತೀನಿ ಕೂಡ ಬಲೂನು ಬಲೂನು
ಅದೇ ಇಲ್ಲೇ ಇನಾಗ್ರೇಷನ್ ಮಾಡಿದ್ರು ಅನ್ಸುತ್ತೆ, ಅದರಿಂದ ಬಲೂನ್ಸ್ ಎಲ್ಲ ಇಲ್ಲೇ ಇದೆ.
ಬಕ್ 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 ಬಕ್
ಬಾತ್ಕೋಳಿ ಆಗೋಗ್ತಾರೆ ನೋಡಿ. ಬಕ್ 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 ನೋಡಿ.
ಬಕ್ ಬಕ್
ಬಕ್ ಬಕ್ ಬಕ್.
ಬಕ್ ಬಕ್.
ನನಗೂ ಕಲ್ಸ್ಬಿಟ್ಟಿದ್ದಾರೆ.
ನನ್ನ ಹೆಂಡತಿಗೆಲ್ಲ ಕಲ್ಸ್ಬಿಡೋದು ನೋಡಿ. ಎಷ್ಟೊಂದು ಇಲ್ಲಿ ಎಷ್ಟೊಂದು ಬಲೂನ್ಸ್ಗಳಿದಾವೆ. ಬಲೂನ್ಸು
ಬಲೂನ್ ಬಲೂನ್.
ನಮ್ಮ ಹುಡುಗಿ ಹೆಂಗೋ ಯಾವಾಗಲೂ ಆಟ ಆಡ್ತಿರ್ತಾಳೆ. ಅಮ್ಮು ಬಲೂನಲ್ಲಿ ಆಟ ಆಡೋದು ಒಂಥರ ಚೆನ್ನಾಗಿರುತ್ತೆ.
ಹ್ಞೂ
ತುಂಬ ದಿವಸ ಆಗಿತ್ತು ನಮ್ಮ ಹುಡುಗಿ ಬಲೂನಲ್ಲಿ ಆಟ ಆಡೋದೆಲ್ಲ ನೋಡಿ. ಇವತ್ತು ಆ್ಯಕ್ಚುಲಿ ಖುಷಿ ಆಗ್ತಿದೆ. ತುಂಬ ದಿವಸ ನಾನು ನೋಡೇ ಇರಲಿಲ್ಲ ನಮ್ಮ ಹುಡುಗಿ ಬಲೂನಲ್ಲಿ ಆಟ ಆಡ್ದ.
ನಂದ್ರೆ
ಯಾರಿಗೆ ಇಷ್ಟ ಇಲ್ಲ ಬಲೂನ್ ಅಂದರೆ. ತುಂಬ ಚೆನ್ನಾಗಿತ್ತು, ಒಂಥರ ಸ್ಪೆಷಲ್ ಫೀಲಿಂಗ್, ಚೆನ್ನಾಗಿದೆ. ಈಗ already around eight o'clock ಇರ್ಬೋದು ನೈಟ್.
ಅದಕ್ಕೆ ಬೇಗ ಟೈಮ್ ಆಗೋಗುತ್ತೆ, ಮನೆಗೆ ಹೋಗ್ಬೇಕು.
ಯಾ ಕೆಳಗಡೆ ಏನೇನು ಆರ್ಡರ್ ಮಾಡಿದೀವಿ ಅಂದರೆ ಎರಡು ಪೂರಿ ಆರ್ಡರ್ ಮಾಡಿದೀವಿ, ಎರಡು ಪ್ಲೇಟ್ ಪೂರಿ ಆರ್ಡರ್ ಮಾಡಿದೀವಿ. ನೀನೇನು ಆರ್ಡರ್ ಮಾಡಿದ್ಯಾ?
ನಾನು ಪೂರಿನೇ ರೀ.
ಅವಳು ಪೂರಿನ ಆರ್ಡರ್ ಮಾಡಿದ್ದಾಳೆ. ನಮ್ಮಿದು ಒಂದೇ ಥರ ಟೇಸ್ಟ್ ಅಂತ ಪೂರಿ ಆರ್ಡರ್ ಮಾಡಿದೀವಿ. ಹಂಗೆ ಏನೋ ದೋಸೆ, ಮಸಾಲೆ ದೋಸೆ ಏನೇನೋ ಆರ್ಡರ್ ಮಾಡಿದ್ದಾರೆ. ಬರ್ತಡೇ ಅಲ್ವಾ, ಅದು ನಿಜವಾಗ್ಲೂ ಸಕ್ಕತ್ತಾಗಿದೆ. ಅಂದರೆ ಇನ್ನೂ ಆರ್ಡ್ರು ಬಂದಿಲ್ಲ, ಅದು ಅವರು ಫುಲ್ ರೆಡಿ ಮಾಡೋ ಅಷ್ಟೊತ್ತಿಗೆ ನಾವು ಒಂದು ರೌಂಡ್ ತಿರ್ಗಾಡ್ಕೊಂಬರೋಣ ಅಂತ ಮೇಲ್ಗಡೆ ಬಂದಿದ್ದೀವಿ. ಮಾತ್ರ ಸಕ್ಕತ್ತಾಗಿತ್ತು, ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸು. ಇಲ್ಲಿ ಬದಾ ಬದಾ ಎಲ್ಲಿ ಬಂದ್ವಿ ಅಂತಲೇ ಗೊತ್ತಾಗಲಿಲ್ಲ.
ಹಾ ದೇವಿ.
ನಾವು ರಾಂಗ್ ರೂಟಲ್ಲಿ ಇಳಿದ್ವಿ, ಪರವಾಗಿಲ್ಲ, ಅದು ಏನು ಸಮಸ್ಯೆ ಇಲ್ಲ.
ಓ
ನಾವು ಸೀದಾ ಮತ್ತೆ ಒಳಗಡೆ ಹೋಗ್ತೀವಿ.
ಹಿಂದೆ ಹೇಳ್ಬಿಟ್ಟು ಅಲ್ಲಿ
ಇಳಿದ್ಬಿಟ್ಟು ನೋಡಿ ಹೊರಗಡೆಗೆ ಬಂದ್ಬಿಟ್ಟಿದೀವಿ. ಯಾವ್ದೋ ಯಾವ್ದೋ ಮೆಟ್ಲು ಹತ್ಬಿಟ್ಟು ಯಾವ್ದೋ ಮೆಟ್ಲು ಇಳಿದ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು ತಗೋ ಸೀದಾ ಹೊರಗೆ ಡೈರೆಕ್ಟ್ ಎಕ್ಸಿಟ್.
ಡೈರೆಕ್ಟ್ ಎಕ್ಸಿಟ್ ಬಂದ್ಬಿಟ್ಟಿದ್ದೀವಿ.
ಆದ್ರೂ ಒಂಥರ ಚೆನ್ನಾಗಿದೆ. ನನಗೆ ಏನಂದ್ರೆ ಸ್ವಲ್ಪ ಓಡಾಡೋದಂದ್ರೆ ಜಾಸ್ತಿ ಇಷ್ಟ, ಬರೀ ಓಡಾಡ್ತೀನಿ ಇರಬೇಕು.
ನಂಗೂ ಇಷ್ಟ.
ಇಲ್ಲಿ ಮಯೂರ ಬೇಗ ಮಯೂರ ಇದೆಯಲ್ವಾ, ಮಯೂರ ಇದು ಅದ್ರ ಆಪೋಸಿಟೇ ಬರುತ್ತೆ ಇದು.
ಮಯೂರ ಎಲ್ರಿ?
ನಮ್ಮ ಅಂಬಾರಿನ ನಾವು ಇಲ್ಲಿ ನಿಲ್ಸಿದೀವಿ. ಇದೇ ನಮ್ಮ ಅಂಬಾರಿ. ಶ್ರೀಮತಿ ಹೆಂಡತಿ ಒಳಗಡೆ ಹೋಗೋಣ ಬನ್ನಿ ಒಳಗೆ.
ಹ್ಮ್.
ನೋಡಿ ಇಲ್ಲಿ ಪತಿ ಪತ್ನಿಯರಿಬ್ರು ಕೂತಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ, ನೋಡೋಣ. ಹಾ, ಬರ್ತಡೇ ಬಾಯ್ ಯಾಕೋ ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ಆರ್ಡ್ರ್ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ. ನಾವು ಪೂರ್ತಿ ಹೋಟೆಲ್ ನೋಡ್ಕೊಂಡ್ ಬಂದ್ವಿ, ಆದ್ರೆ ಇನ್ನೂ ಆರ್ಡ್ರ್ ಬಂದಿಲ್ಲ. ವೇಟ್ ಮಾಡೋಣ ಸ್ವಲ್ಪ ಹೊತ್ತು.
ಅಲ್ಲ, ಅಲ್ಲಿಂದ ಇಳಿಯಕ್ಕೋಗಿ ಇಲ್ಲಿಂದ ಈಚೆ ಇಳ್ಬಿಟ್ಟು.
ನಾವು ಆ ಕಡೆ ಮೆಟ್ಲಿಂದ ಹತ್ತಿದ್ವಿ, ಈ ಕಡೆಯಿಂದ ಮೆಟ್ಲಿಂದ ಬಂದ್ರೆ ಸೀದಾ ಎಕ್ಸಿಟು. ತೆರೆ ಪುರಿ ಹೆಂಗೆ ಪುರಿ ಥರನೇ ಊದ್ಕೊಂಡಿದೆ. ಪುರಿ ಮಾತ್ರ ಸಖತ್ತಾಗಿದೆ.
ಹಾ, ಪೂರಿ ಪೂರಿ ತರನೇ ಇರುತ್ತೆ, ಊದ್ಕೊಳ್ತಲ್ಲ ಹಂಗೆ ಇರುತ್ತಾ?
ಓದ್ಕೊಂಡಿದ್ದೆ ಆಮೇಲೆ ಪುರಿನೇ.
ಹ್ಮ್.
ಹಾಂ.
ಆ್ಯಕ್ಚುಲಿ ಊಟ ಮಾತ್ರ ಚಿಂತಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಯಾ ಊಟ ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ.
ಯಾಕೆ?
ನೀವು ಕೂಡ ಬನ್ನಿ ನೋಡಿ. ಇಲ್ಲೆಲ್ಲ ಎಲ್ಲ ಪ್ಲೇಟ್ಗಳು ಕ್ಲೀನ್ ಚಪಾತಿ ಎಲ್ಲ ಫುಲ್ಲು ಬಳಕೊಂಡು ತಿಂದ್ಬಿಟ್ಟಿದ್ದಾರೆ. ನನ್ನ ವೈಫ್ ಅಂತೂ ತೋರಿಸ್ಲಾ ಇಲ್ಲ, ಹಂಗೇನಿಲ್ಲ, ದೃಷ್ಟಿ ಆಗುತ್ತೆ.
ಹ್ಮ್, ದೃಷ್ಟಿ ಯಾವ
ಊಟ ಚೆನ್ನಾಗಿತ್ತು, ನೀವು ಕೂಡ ಬನ್ನಿ. ಒಳ್ಳೆ ಎನ್ವಿರಾನ್ಮೆಂಟ್ ಇದೆ, ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ಬೋದು ಅಲ್ವಾ ಅಶ್ವಿನಿ? ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋದು ತಾನೆ? ಅಷ್ಟೇ ಅಷ್ಟೇ ಅಷ್ಟೇ, ಜಾಸ್ತಿ ಏನು ಹೇಳಲ್ಲ ನಾವು.
ಅಷ್ಟೇ, ಜಾಸ್ತಿ ಹೇಳಲ್ಲ.